ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ಗುಡ್ ಮಾರ್ನಿಂಗ್ ರೀಪ. ಈಗ ಟೈಮ್ ಎಷ್ಟಾಗೈತೆ ಅಂತ ಹೇಳಿದ್ರೆ ಮೂರು ಗಂಟೆ ಹದಿನೈದು ನಿಮಿಷ ಆಗೈತೆ ರೀ. ನಾವು ಅಲಾರಾಮ್ ಇಟ್ಕೊಂಡು ಮಕ್ಕೊಂಡಿದ್ವಿ. ಅರ್ಶಿಯ ಹೋದ್ರಿ ಕೆಳಗೆ, ಅರ್ಶಿಯ ಹೋದ್ಲು. ಏನಿಲ್ಲ, ಏನೋ ಸ್ವಲ್ಪ ಮಾಡ್ದೈತ್ರಿಪ್ಪ, ಏನು ಮಾಡ್ತಾರೆ ಏನೋ ಗೊತ್ತಿಲ್ಲ ಅವರು. ನನಗೆ ನಿನ್ನೆ ರಾತ್ರಿ ಎಲ್ಲ ನಿದ್ದೆ ಇಲ್ಲ ರೀ, ಕಾಲು ನೋವು ಬಂದ್ಬಿಟ್ಟು ಹಾಗಾಗಿ ಎರಡು ಗಂಟೆ ಆಯ್ತು ರೀ. ಈಗ ಒಂದು ಹತ್ತು ನಿಮಿಷನ ಆಗಿಲ್ಲ ಏನು ರೀ ನನಗೆ ಜಂಪ್ ತೊಗೊಂಡು ಹಂಗೆ ಅಲಾರಾಮ್ ಹೊಡ್ಯಾಕತ್ತು ಬಿಡ್ತು ರೀ, ಎಚ್ಚರ ಆಗಿಬಿಡ್ತು. ಹಾಗಾಗಿ ಅರ್ಶಿಯಾಗಿ ಎಬ್ಸಿದೆ. ಎಬ್ಬಿಸಿ ಮತ್ತು ಇಲ್ಲೇನು ಆರಿಪಾಗ ಆಪಾಗ ಎಬ್ಬಸಮ್ಮ ಅಂದ್ರೆ ನಾನು ಹೋಗಿ ಕೆಳಗೆ ಅಂದ್ಲಕ್ಕಿ. ಇಲ್ಲಿ ಸ್ವಲ್ಪ ಕಿಟಕಿ ಒಳಗೆ ಒದ್ರಿದೆ ನಾನು, ಇಲ್ಲೇ ಸ್ವಲ್ಪ ಕಿಂಡಿ ಐತ್ರಿ ಅಲ್ಲಿ. ಆರಿಪ ಎದ್ದು ಕಾತದ್ಲು, ಮತ್ತು ಅರ್ಶಿಯ ಹೋದ್ಲು. ಈಗ ಅಕ್ಕಿ ಕೈಯಾಗ ಫೋನ್ ಕೊಡ್ತೀನಿ ರೀ ಆರಿಪನ ಕೈಯಾಗ. ಒಂದು ಅರ್ಧ ತಾಸು, ಒಂದು ಇನ್ನೊಂದು ಅರ್ಧ ತಾಸು ಮಕ್ಕೊಂಡು ಹೇಳ್ತೀನಿ ರೀ ನಾನು, ಯಾಕಂದ್ರೆ ಇಲ್ಲ ತಮ್ಮ ಮತ್ತೆ ಸುಸ್ತಾಗ್ಬಿಡ್ತೀನಿ ರೀ ನಾನು. ಹಾಗಾಗಿ ಆರಿಪ ಆರಿಪ ತಗೋ ತಗೊಳ್ಳಿಯಮ್ಮ ಫೋನ್ ಇದನ್ನ. ನೋಡ್ರಿ ಆರಿಪ ಎದ್ದಾಳ್ರಿ. ಮುಖ ತಕ್ಕಾಗಿದ್ದೇನಮ್ಮ? ಹ್ಞೂ, ಏನು ಮಾಡೋದು ನೋಡಿ, ಸ್ವಲ್ಪ ಸ್ವಲ್ಪ ಮಾಡಿಬಿಡಮ್ಮ. ಆಕೆ ಆರಿಪ ಅನ್ನಕ್ಕೆ ಅರ್ಶಿ ಅನ್ನಕ್ಕೆ ಅದು ಇಡ್ತೀನಿ ಅಂತ ಹೇಳ. ನೀ ಏನು ಮಾಡ್ತಿ? ಕಬಾಬ್ ಅದು ಮಾಡ್ಬೇಕು, ನಿನ್ನೆಲ್ಲ ಕಲಸಿಟ್ಟಿದ್ದಿಲ್ಲ, ಅದನ್ನು ಸ್ವಲ್ಪ ಮಾಡಿಬಿಡು.
ಹ್ಞೂ
ಒಂದು ಹತ್ತು ಹತ್ತು ನಿಮಿಷ ಮಕ್ಕೊಂದು ಬರ್ತೀನಿ ಅಮ್ಮ, ರಾತ್ರಿ ನಿದ್ದಿಲ್ಲ ಏನಿಲ್ಲ.
ಇಲ್ಲೇ ಟೈಮ್ ಆಗಲಿ ಮೂರು ಹದಿನೈದು ಹಾಕಕ್ಕೆ ಬಂತ್ರಿ. ದಾದಿಯವರು ಆಸಿಫ ಅದೆಲ್ಲ ಮಕ್ಕೊಂಡ್ರೆ ಆಸಿಫಗೆ ಎಬ್ಬಿಸ್ಬೇಕ್ರಿ. ಎಬ್ಬಿಸಿ ನಾನು ಮುಖ ತೊಗೊಂಡೆ. ಈಗ ಅರ್ಶಿಯ ಚಪಾತಿ ಹಿಟ್ಟು ನಾತಾಳಂತ್ರಿ, ನಾನು ಅನ್ನಕ್ಕೆ ಇಟ್ಬಿಡ್ತೇನೆ ಈಗ. ಹ್ಞೂ ಇಲ್ಲೇ ನಾನು ಚಲೋ ಅಕ್ಕಿ ತೊಗೊಂಡೇನಿ ರೀ. ಇವಾಗ ತೊಳೋದು ಅನ್ನಕ್ಕೆ ಇಟ್ಟು ಬಿಡೋಣ್ರಿ. ನಮ್ಮ ಅರ್ಶಿಯಲ್ಲಿ ಚಪಾತಿ ಹಿಟ್ಟು ನಾದತಾಳ್ರಿ. ಸ್ವಲ್ಪ ನಾದ ಅರ್ಶಿಯ, ನಮಗೆ ಮೂರು ಜನಕ್ಕೆ ಆಗ್ಬೇಕು ನೋಡು. ಹ್ಞೂ ಇಲ್ಲಿ ಚಿಕನ್ ಪಲ್ಯ ಐತಲ್ರಿ, ಇದು ಬಿಸಿ ಮಾಡ್ತೀನಿ. ನಾವು ಮುಂಜಾನೆದು ಯಾಕೆ ಇದು ಬಿಸಿದೆಲ್ಲ ಮಾಡ್ಕೊಂಡು ತಿನ್ಬೇಕಪ್ಪ ಅಂತ ಹೇಳಿ ಅನ್ನಿಸ್ಪ ಅಂತಂದ್ರೆ ಬೆಳಗ್ಗೆ ಬೆಳಗ್ಗೆ ಯಾರಿಗೆ ಹೋಗೈತ್ರಿಪ್ಪ ಅಷ್ಟು ರಾತ್ರಿ. ಹಾಗಾಗಿ ಬೇಡ ಬೇಡ ಅಂಥೇಳಿ ಎಲ್ಲ ಬಿಸಿ ಬಿಸಿನ ಮಾಡ್ಕೊಳತ್ತೀವಿ ರೀ. ಮತ್ತು ನೆಕ್ಸ್ಟ್ ನೋಡೋಣ್ರಿ, ಆತಂದ್ರೆ ಮಾಡ್ಕೊಳ್ಳೋದು, ಇಲ್ಲತ್ತಂದ್ರೆ ಏನಾದರೂ ತಿಂದು ಮಕ್ಕೊಳ್ಳೋದು ರೀ. ಇಲ್ಲಿ ನಾವು ನಿನ್ನೆ ರಾತ್ರಿನ ಕಬಾಬ್ ಮಸಾಲೆದೆಲ್ಲ ಹಚ್ಚಿಟ್ಟಿದ್ದೀವಿ ರೀ. ಈಗ ಅಲ್ಲಿ ಎಣ್ಣೆ ಬಿಸಿ ಮಾಡಕ್ಕೆ ಇಟ್ಟೇನಿ, ಕಬಾಬೆಲ್ಲ ಕರ್ಕೊಂಬಿಡೋಣ. ನಿನ್ನೆ ಮೂಲೆಗೆ ಅದೆಲ್ಲ ತೊಗೊಂಡಿದ್ದಿಲ್ಲ ರೀ, ಅದು ಹೆಚ್ಚಿಡೋಣ್ರಿ.
ಇಲ್ಲಿ ನೋಡ್ರಿ ಟೈಮ್ ಅಲ್ಲಿ ನಾಲ್ಕು ಗಂಟೆ ಆಗಿ ಬಂತಲ್ರಿ. ಎದ್ದು ಬಂದು ನಾನು ನೀರು ಕಾಯ್ಕಿಟ್ಟೆ. ಈಗ ಇಲ್ಲಿ ಅರ್ಶಿಯ ಚಪಾತಿ ಮಾಡಾಕತ್ತಾಳ್ರಿ. ಅದು ನಮ್ಮ ಈಗ ಅವು ಆತ, ನಾನು ಬೇಯಿಸ್ಬಿಡ್ಲೆ ಅವನ್ನ.
ಇನ್ನೊಂದು ಮಾಡಿದ್ರ
ಹ್ಞೂ ಆರಿಪ ನೀನೇನು ಮಾಡ್ದಿಮ್ಮ?
ನಾನು ಚಿಕನ್ ಪಲ್ಯದೆಲ್ಲ ಮಾಡಿದೆ.
ಗರಂ ಮಾಡಿದೆ, ಕಬಾಬ್ ಮಾಡಿದೆನಾ?
ಹ್ಞೂ ಹ್ಞೂ
ಅದು ಅಷ್ಟು ಮಾಡಿದೆ ಅದನ್ನು.
ಇಲ್ವಾ, ಸ್ವಲ್ಪ ಮಾಡಿದೆ.
ಹ್ಞೂ, ಚಲೋ ಆತು ಬಿಡು ಅದಕ್ಕೆ. ಆಮೇಲೆ ಮತ್ತೆ ಬೇಕಂದ್ರೆ ಅವ್ರಿಗೆ ಅಮ್ಮಗೆ ಎದ್ದಿಂದ ಬಿಸಿ ಮಾಡೋಣ ಅಂತದಿಲ್ಲ.
ಹ್ಞೂ
ಹ್ಞೂ, ಅನ್ನ ಮಾಡಿದ್ರೇನ?
ಮಾಡಿದೆ.
ಈ ಚಪಾತಿ ಒಂದು ವಾರ ಆತ. ನಾನು ಇದು ಜಳಕ ಮಾಡಿಬರ್ತೀನಿ ರೀ. ಚಪಾತಿ ಮಾಡ್ದಾತ. ಈಗ ಮೊದ್ಲು ಬೇಕಿ ಊಟ ಹಾಕಕತ್ತೇನೋ ನೀನು?
ಹ್ಞೂ ಬೇಕು ರೋಜಾ ಇರ್ತೈತಿ.
ಹ್ಞೂ, ನಿನ್ನ ರೋಜೆ ಇರ್ತೈತಿ, ಅದು ಇರಂಗಿಲ್ಲ. ಚಿಕನ್ ಪಲ್ಯ ಹಾಕಕತ್ತಾಳ್ರಿ ಅದಕ್ಕೆ. ಅದೆಲ್ಲ ಇದು ಮಾಡಿಬಿಡ್ತು, ಅದನ್ನ ಯಾಕೆ ಸಣ್ಣೆ ಮಾಡ್ತಿದ್ದಿ? ತಾನ ಕಡ್ಕೊಂಡು ನಿಂತೈತಿದ.
ಹ್ಞೂ
ಹ್ಞೂ, ನಾ ಜಳಕ ಮಾಡಿ ಬರಲ, ರೆಡಿ ಮಾಡಿ ಮನಿ ಪಟ ಪಟ ಅಮ್ಮ.
ಹಾಂ ಹ್ಞೂ ಹ್ಞೂ
ಅರ್ಶಿ ಅರ್ಶಿಯ ಚಪಾತಿ ಬೇಯಿಸ್ಕೊಟ್ಟು ಮಕ್ಕೊಂಡ್ಲೇನ್ರಿ.
ನಾನು ನೋಡ್ರಿಪ್ಪ ಜಳಕ ಮಾಡಿ ಬಂದಿರಿ. ಈಗ ಆರಿಪ್ಪ ಎಲ್ಲ ರೆಡಿ ಮಾಡ್ಯಾಡ್ರಿ ಇಲ್ಲಿ. ಎಲ್ಲ ತಾಟ್ನು ಹಚ್ಚಿಟ್ಲು ನೋಡ್ರಿ. ಎಲ್ಲ ಪಟ ಪಟ ಆತು ಬಿಡಮ್ಮ.
ಹ್ಞೂ
ಮೊದಲು ಜಲ್ದಿ ಎದ್ನಂದ್ರೆ ಜಲ್ದಿ ಆಗ್ಬಿಡೈತಿ.
ಜಲ್ದಿ ಆತು.
ಹ್ಞೂ ಬಿಸಿದು ಮಾಡ್ಕೊ
ಮೂರು ಮೂರು ಹತ್ತಕ್ಕೆ ಎದ್ದಿದ್ದೆ, ನಾಲ್ಕೂವರೆ ಆತಾಗಲೇ.
ಹಾಂ ಬಿಸಿದು ಮಾಡ್ಕೋಬೇಕಂತ ಹೇಳಿದ್ರೆ ಸ್ವಲ್ಪ ಜಲ್ದಿ ಹೇಳ್ಬೇಕು. ಇಲ್ಲಾಂತಂದ್ರೆ ರಾತ್ರಿ ಮಾಡಿಟ್ನಂದ್ರೆ ಬೆಳಗ್ಗೆ ಎದ್ದು ಬಿಸಿ ಮಾಡ್ಕೊಂಡು ಉಣ್ಬೋದು ನಾವು. ರೊಟ್ಟಿ ಅದೆಲ್ಲ ಮಾಡಿ ಅದು ಇದು ಹಾಟ್ ಬಾಕ್ಸ್ ಏನಂತಾರಲ್ಲ ಅದ್ರೊಳಗೆ ಇಟ್ಟನಂದ್ರೆ ಮೆತ್ತಗಿರ್ತಾವೆ ರೀ. ಹಂಗೆ ಮಾಡ್ತೀವಿ ನಾವು. ಇವತ್ತು ಫಸ್ಟ್ನೇ ದಿನ ಅಲ್ರಿ, ಹಂಗಾಗಿ ಜಲ್ದಿ ಎದ್ದೀವಿ ರೀ ಅಷ್ಟೆ. ಚಪಾತಿ ನೀನು ಮುರಿದಿಟ್ಟು ನೋಡರಿಪ್ಪ.
ಚಲೋ ಆತು ಬಿಡುವ.
ಬಿಸ್ಮಿಲ್ಲ ಅಂತ ಶುರು ಮಾಡನ್ರಿ.
ಹ್ಞೂ
ಇದನ್ನ ಹಚ್ಚಲ ಅರ್ಶಿ ಸೊತ್ತಿಗೆ ಹಚ್ಚಲ ಅಮ್ಮ? ತಡೆ ಅಪ್ಪಾಗ ಹಚ್ತೀನಿ. ಅಪ್ಪಾಗ ಹಚ್ಚಿ ಅಮ್ಮ ಕಡೆ ನಿನಗೆ ಹಚ್ತೀನಿ ಅಂತ. ನಿಂಬೆಹಣ್ಣು ಒಂದು ಹೆಚ್ಚಿಲ್ಲ ನಮ್ಮ?
ಇಲ್ವಾ,
ಅದೊಂದು ಬಿಟ್ಟು ನೋಡು.
ನಿಮ್ಮೇನಿಲ್ಲ.
ಇದ್ವನ ಅಲ್ಲಿ ಅಲ್ಲಿದ್ದಿರ್ಬೇಕು. ಇದು ಇದನ್ನ ತಿನ್ರಿ. ಅದು ಏನದು ಬೀಟ್ರೂಟ್ ತೊಗೊಂಬಂದಿನಲ್ಲ ಇದನ್ನು, ಇದು ರಕ್ತ ಆಕೈತೆ ನೋಡಿ ಇದು.
ಬಿಟ್ರೂಟ್ ಅಷ್ಟು ಕೆಂಪಾಗೈತೆ ನೋಡ್ರಿ ಇದು ಗಡ್ಡಿ.
ಹ್ಞೂ ಬೀಟ್ರೂಟ್. ಹ್ಞೂ ಮೂಲಂಗಿ ಹಚ್ಚಲ್ಲ ಅರ್ಶಿ?
ಬಿಟ್ಟು ನೀನು ತಿಂತೇನವ?
ಅರಿಪ ನಿಂಗೆ ಮೂಲಂಗಿ ಹಚ್ಚಲ?
ಹಚ್ಚ.
ಅರಿಪ ತಿಂತಾಳ್ರಲ್ಲ. ಅರ್ಶಿಯ ಅರ್ಶಿಯರಪ್ಪ ಅಂದ ನೋಡ್ರಿ ಪ್ರಾಬ್ಲಮ್, ತಿನ್ನಲ್ರಿ ಅವ್ರೇನ ಆಸಿಫ್ ಒಬ್ಬ. ಇದು ಮೂಲಂಗಿ ಸೊಪ್ಪು ಹಚ್ಚಲ ಅರ್ಶಿಯ?
ಹ್ಞೂ
ಬೇಡ ನಿಂಗೆ ಅರಿಪ?
ನಂಗೆ ಹಚ್ಚ ಸ್ವಲ್ಪ. ಎಲ್ಲ ತಿಂದ್ಬಿಡೋದು ಈಗ.
ಈಗ ಬಿಸ್ಮಿಲ್ಲಾ ಅಂತಂದು ನಾವು ಊಟ ಮಾಡ್ತೀವಿ ರೀ, ಸೈರಿ ಹಿಡಿತೀವಿ ರೀ. ಎಲ್ಲ ಇವತ್ತು ನಾವೇನೇನು ಮಾಡ್ತೀವಿ ರಮ್ Ramzan ದ ರೋಜಾದ ಅನ್ನೋದನ್ನು ನಾನು ನಿಮ್ಮ ಜೋಡಿ ಶೇರ್ ಮಾಡ್ತೀನಿ ಫ್ರೆಂಡ್ಸ. ಇವಾಗ ಊಟ ಮಾಡೋಣ ನೋಡ್ರಿ. ಇದು ನನ್ನ ತಾಟ್ರಿದು. ಬೇಕು ನೋಡಲ್ಲ ಏನೋ ಕೇಳುತ್ತಾರಿಪ್ಪ ಬೆಕ್ಕ.
ಹ್ಞೂ ಬೇಕಲ್ಲದ ನೀನು
ಹಾಂ ನಾನನ್ನ ನಾನಲ್ವಾ. ಇದು ಚಪಾತಿ ಊಟ ಮಾಡಿ ಮತ್ತು ಅನ್ನ ಉಣಕತ್ತಾರೆ ಇವ್ರು. ನನ್ನ ದಿನ ಚಪಾತಿ ಐತ್ರಿ ನೋಡೋದು.
ಎತ್ತಿಡ್ರಿ ಮಮ್ಮಿಂದೆಲ್ಲ.
ಹ್ಞೂ ಅರ್ಶಿ ತಗೊಂಡೆ ನೋಡಿ. ಇವು ಚಪಾತಿ ಮುಚ್ಚಿಟ್ಬಿಡ್ರಿ, ಅದು ಬೀಳೋದಂದ್ರೆ ಮೆತ್ತಗಿರ್ತಾವೆ.
ಹ್ಞೂ
ಹ್ಞೂ ಇದು ಸಾರಿನ ಸಾರಿನೊಳಗೆ ಹಾಕ. ಇಂಥವು ಸೇಬು ನಾವು ತಿಂತೀರ ನೋಡು.
ಹ್ಞೂ
ನಾ ಬಾಳೆಹಣ್ಣು ತಿನ್ನುವ ಸಾಕು.
ಚಲೋ ಆತು ಬಿಡುವ.
ಆತು ನೋಡೆಲ್ಲ.
ಹ್ಞೂ ಟೈಮ್ ಆಗಲೇ ಐದು ಗಂಟೆಗೆ ಬಂದು ಮತ್ತೆ ಆಸಿಪೆದ್ದ
ಹಾಂ ಹಾಂ ಬಾ ಅಂತ ಹೇಳಿ ಪಟ ಪಟ, ಇನ್ನೂ ಟೈಮ್ ಐತಿ ಊಟ ಮಾಡೋಣ ಅವನು. ಎದ್ನಮ್ಮ ಅವನು ಆಸಿಪ
ಭಯತ ಊಟ ಆಗೈತ ತಿಂದಿದ್ ಬೇರೆ ಅಂತಂದ್ರೆ ಐತ್ರಿ ನಿಮಗೆ ಅಂತ.
ಎಬ್ಸಾಕತ್ತೀರಿ ಅಂತ ಅಂದ. ಇಲ್ಲ ಎಬ್ಸಿದ್ರೆ ಹೇಳಿಲ್ಲಲ್ವ ಅವನು. ಇಲ್ಲ ಇಡಮ್ಮ, ಭಯ ಆಗ್ಬೇಕ ನೋಡೋಣ.
ಆಮೇಲೆ ತೊಗೊಂತ
ತಗೊಂತಾನ. ಈಕಿನ ಕೆಲಸ ಈಗ ಮುಗಿಸಿ ಅದು ಬಿಡಕಿರಿಕೆ ಬೇಕಂದ್ರೆ ತೊಗೊಂಡ್ರೆ ಇಟ್ಕೊಂಡ್ರೆ ಇಟ್ಕೊಂತಾರ ಆಮೆ ಕಡೆ ಅಂತ ಈಕಿದು, ಹೌದಿಲ್ಲ? ಇರ್ಲಿ ಬಿಡೋದು, ಅವ್ನು ಚಪಾತಿ ತಿಂತಾನ.
ಇಲ್ಲಿ ಆಸಿಫನ ಊಟ ಮಾಡಕತ್ತಾರೆ. ಆರಿಫ ನಮ್ಮ ಅಮ್ಮರ ನಿದ್ದೆ ನೋಡ್ರಿ ಬರ್ಕೊಡಿ ಅದು. ಆರಿಫ ಇದನ್ನ ಮಾಡಂತರಿ ಮುಂದಿಟ್ಟು ವಾಕಿಂಗ್ ಅಂತಂದು ಬಂದ್ಲೇ ಇಲ್ಲಿ ಹೋದ್ಲೇನ ಆರಿಫ ಅಲ್ಲಿ ಚಾಚಿಯರ್ ಕೂಡ ಮಾತಾಡಕ್ಕೆ ಹೋಗ್ಯಾನ್ರಿ. ಹೌದನ? ನೀವು ವಾಕಿಂಗ್ ಮಾಡಕತ್ತೀನಿ ಅಂತಂದೆಲ್ಲ ಅದಕ್ಕೆ.
ಹಜ್ರತವ್ರಿಗೆ ಊಟ ಆತಿನ ಹಜ್ರತ್ ಅಂತ ಕೇಳತ್ತೀರ?
ಹಾಂ,
ಮುದ್ದೆ ಸೈರಿ ಅಂತ ಕೇಳ್ಬೇಕು, ಊಟ ಆಕೈತೆ ಅಂತ ಕೇಳತ್ತೀರ ಇದು. ಮತ್ತೇನ ಏನು ಗೊತ್ತಾ,
ಇಲ್ಲೇ ಒಂದು ಸ್ವಲ್ಪ ಹೊತ್ತು ವಾಕಿಂಗ್ ಮಾಡೋಣ ನಾವು.
ಸ್ವಲ್ಪ ಕರಗ್ಲಿ, ಇನ್ನೂ ಸ್ವಲ್ಪ ತಿನ್ನಂಗೆ ಬರ್ತೈತಿ.
ಹಂಗೆ ಮುಗೀತು ಈಗ.
ನೀನು ಸ್ವಲ್ಪ ವಾಕಿಂಗ್ ಮಾಡಿ ಮಮ್ಮಿ.
ಹ್ಞೂ ನಮ್ಮ ಯಾಕೆ ಈಗ ಥಂಡಿ ಬರತ್ತ ನನಗೆ?
ಏ ಥಂಡ್ ಬಿಟ್ಟೈತಿ ಈಗ, ಥಂಡ್ ಬಿಟ್ಟೈತಿ ಸ್ವಲ್ಪ.
ಹಾಂ ಅದಿಲ್ಲ, ಬೆಳಿಗ್ಗೆ ಝಳ ಝಳ ಆದಂಗೆ ಆಕತ್ತಿತ್ತು ನನಗೆ.
ಹ್ಞೂ ಹೌದು,
ಹ್ಞೂ ಈಗ ಥಂಡಿ ಬರತ್ತ. ಅಷ್ಟೇ ಕರಿಮ
ಬರ್ತಾ ಬರ್ತಾ. ಇಲ್ಲಿ ಮಮ್ಮಿ ಮತ್ತು ಅರ್ಶಿಯ ನಮಾಜ್ ಮಾಡತ್ತಾರೆ, ನಾನು ಮಾಡ್ಬೇಕ್ರಿ ಈಗ.
ಏನು ಮಾಡತ್ತಿ ಮಾರಪ್ಪ?
ಚಿಕನ್ ಪಲ್ಯ.
ಚಿಕನ್ ಪಲ್ಯ ನಮ್ಮ ಅಮ್ಮಾಗ ಬಾಬರ್ಗೆ ಇವ್ರಿಗೆ ಬೇಕಲ್ರಿ ಮೂರು ಜನಕ್ಕೆ, ಹಾಗಾಗಿ ಮತ್ತೆ ಚಿಕನ್ ಪಲ್ಯ ಮಾಡಕತ್ತಲ ಈಕಿ. ಮೀನು ತೊಗೊಂಬಂದ್ರಮ್ಮ, ಮತ್ತು ಮೀನು ಅದೆಲ್ಲ ಹಾಕಿದ್ವಿ. ನೀರು ಇಟ್ಟೈತ್ರಿ ಜಳಕಕ್ಕೆ, ಜಳಕ ಮಾಡಕ್ಕೆ ಹೋಗ್ಯಾರ ಈಗ ಅವ್ರು. ಹ್ಞೂ ಇಲ್ಲಿ ನೋಡ್ರಿ ಸ್ವಲ್ಪ ಮಡಿಕೆ ಕಾಳು ಪಲ್ಯ ಮಾಡಿದೆ ರೀ. ಆಮೇಲೆ ಸ್ವಲ್ಪ ಅನ್ನಕ್ಕೆ ಇಟ್ಟೀನಿ ರೀ. ಕುಂದ್ರ ಮುಂದೆ ಹೋಗೋದೈತಿ. ಹ್ಞೂ
ಚಪಾತಿ ಮಾಡತ್ತೀಯ ಮಮ್ಮಿ?
ಹ್ಞೂ ಅಮ್ಮ, ಚಪಾತಿ ಮಾಡಕತ್ತೀನಿ.
ಹ್ಞೂ
ಚಪಾತಿ ಬಿಸಿ ಚಪಾತಿ ಮಾಡಿ ಅಮ್ಮರಿಗೆ ಊಟ ಕೊಡೋಣ. ಬಾಬರ್ ಕೊಟ್ಟೀನಿ, ಈಗ ಅಮ್ಮಗೆ ಒಂದಿಷ್ಟು ಕೊಡ್ಬೇಕಮ್ಮ.
ಆಯ್ತು.
ಹ್ಞೂ ಅವ್ರೀಗ ಅವಲ್ಲ ಅಂದ್ರೆ ಹಾಗಾಗಿ ಅವ್ರು ಕೊಡಲಿಲ್ಲ ನಾನು.
ಹ್ಞೂ
ಮತ್ತು ಅವ್ರು ಊಟ ಕೊಟ್ಟು ಸ್ವಲ್ಪ ಕೆಲಸ ಐತೆ, ಅದು ಮಾಡಕ್ಕೆ ಬರೈತಿ ನಮ್ಗೆ, ಅದಕ್ಕೆ ಒಂದು ಪರವರ ಮಾಡ್ತೀನಮ್ಮ.
ಹ್ಞೂ ಹ್ಞೂ
ಗೇಮಿನ ವಿಡಿಯೋ ಮಾಡ್ಬೇಕಂತ್ರಿ ಈಗ, ಗೇಮಿನ ವಿಡಿಯೋ ಮಾಡೋಣ ರೀ. ಎಲ್ಲಿ ಮೇಲೆ ಹೋಗೋಣ? ನನ್ನ ಮೇಲೆ ಮಾಡೋಣ, ಮೇಲೆ ಹೋಗೋಣ ತಡಿ. ಹಂಗಾರ ಅಮ್ಮಾಗ ಊಟ ಕೊಟ್ಟು ನಾನು ಬಾಬಾರ್ದು ಊಟ ಆತ ಅವನೊಳಗಿಟ್ಟೆ ಗುಳಿಗೆ ತೊಳಕತ್ರ ಮತ್ತವ್ರು. ಈಗ ಅಮ್ಮ ಉಣ್ಣಕ್ಕಂತಾರ. ಏನಂತಂದ್ರಿ ಆತ್ಮ ಊಟ ನಿಮ್ದು? ಏನು ಗೇಮ್ ಅರಿಪ
ಹೇಳ್ಬಾರ್ದು.
ಹೇಳ್ಬಾರ್ದನ? ಶಾರ್ಟ್ ವಿಡಿಯೋ ನೋಡ್ಬೇಕನ?
ಹ್ಞೂ
ಹ್ಞೂ ಆಡಿದ್ರಿಪ್ಪ ಗೇಮ್ ಒಂದು ಎರಡು ನಿಮಿಷ. ಮತ್ತು ಆಮೇಲೆ ಕಡೆ ನಾವು ನಾನು ಅವ್ರ ಜೋಡಿ ಆಡಿದ್ರಿ, ಅದು ವಿಡಿಯೋ ತೊಗೊಲಿಲ್ಲ ರೀ. ಭಾಳ ಎಂಜಾಯ್ ಮಾಡಿದ್ರಿಪ್ಪ ಮಕ್ಳ ಜೊತೆ ಒಂದು ಅರ್ಧ ತಾಸು ರೀ, ಖುಷಿ ಅನ್ನಿಸ್ತು. ಇಲ್ಲಿ ಮ್ಯಾಲೆ ಜಳ ಭಾಳ ಆಗತ್ತೆ ರೀ ಇದು, ಹಾಗಾಗಿ ಹುಡುಗರೆಲ್ಲ ಪಟ ಪಟ ಆಗೋದು ಸಾಕಾತಮ್ಮ ನಮಗೆ ಅಂತೇಂದು ನಾನು ಅಲ್ಲೇ ಹೋಗ್ತೀನಿ ರೀ ಕೆಳಗಡೆನ. ಈಗ ಚಾ ಇಟ್ಟಿನಿ ರೀ, ಊಟ ಕೊಟ್ಟಾರ ಅವ್ರಿಗೆ ಇಬ್ಬರಿಗೂ, ಅಮ್ಮಾಗ ಬಾಬಾಗ ರೀ. ಅಮ್ಮ ಹಾಲನ್ನು ಉಂಡ್ರಿ, ಬಾಬರು ಚಪಾತಿ ತಿನ್ನಾಕತ್ತಾರೆ. ಚಿಕನ್ ಪಲ್ಯ ಅದು ಮಡ್ಕೆ ಕಾಳು ಪಲ್ಯ ಅಂತ ಇದ್ರ ಭಾಳ ಜೀವ್ರಿ ಅವ್ರು ಮಡ್ಕೆ ಕಾಳು ಪಲ್ಯ ಅದು. ಈಗ ಒಂದು ಸ್ವಲ್ಪ ಚಾ ಇಟ್ಟಿನಿ, ಚಹಾ ಕೊಟ್ಟು ಮತ್ತು ನಮ್ದೀಗ ಸಾಯಂಕಾಲದ ಅಡುಗೆ ಮಾಡ್ಬೇಕಲ್ರಿ. ಅದಕ್ಕೆ ಆರಿಫ ಅವ್ರು ಮಕ್ಕೊಂಬಿಟ್ಟಾಳ್ರಿ, ಲಚ್ಚ ಕಡೆ ಮನೆ ಹೋಗಿ ಮಕ್ಕೊಂಡಾಳ್ರಿ, ಅರ್ಶಿ ಇಲ್ಲಿ ಮಕ್ಕೊಂದಾಳ್ರಿ. ಹಂಗಾಗಿ ಎಬ್ಸಾಕತ್ತೀನಿ ರೀ ಈಗ ಅವ್ರಿಗೆ.
ನಾವು ಮಸೂತಿಗೆ ಒಂದು ಸ್ವಲ್ಪ ಏನರ ಮಾಡಿ ಕೊಟ್ಟು ಕಳಿಸ್ತೀವಿ ರೀ ರೋಜಾ ಬಿಡೋ ಟೈಮಿಗೆ ರೀ. ಆರಿಪ್ಪ ಇದು ಪಲಾವ್ ಮಾಡಿಬಿಡ್ತಾ ಅಂತ್ರಿ. ತರಕಾರಿ ಐತಲ್ರಿ ಎಲ್ಲ, ಹಾಗಾಗಿ ಪಲಾವ್ ಮಾಡ್ತೀನಿ ಮಾ ಅಂದ್ಲ, ಮಾಡಿಬಿಡು ಅಂತ ಹೇಳಿದೆ. ನಾನು ರಾತ್ರಿಗೆ ಅವ್ರಿಗೆ ಮತ್ತು ಅಮ್ಮ ರೊಟ್ಟಿ ಗಿಟ್ಟಿ ಬೇಕಂದ್ರೆ ಮಾಡ್ತೀನಿ ರೀ ಅವ್ರಿಗೆ ಬಿಸಿದೇನ್ರ, ಯಾಕಂದ್ರೆ ಅವ್ರು ಪಲಾವ್ ಉಣ್ಣಂಗಿಲ್ಲ. ನೀ ಏನು ಬೇಕು ನೋಡೋ ಅದನ್ನು ಮಾಡು ಅಂತ ಹೇಳೀನಿ. ಮತ್ತು ಒಂದು ಸ್ವಲ್ಪ ಸ್ನ್ಯಾಕ್ಸ್ ಅದೆಲ್ಲ ಮಾಡ್ಬೇಕು ರೀ. ನಾನು ಆಮೇಲೆ ಮಾಡ್ತೀನಿ ಪಲಾವ್ ಮಾಡಿ ಸರ್ಲ್ಲ ಅಂತಂದ್ರೆ. ಮತ್ತು ರೂ ಅಬ್ಜನ್ ಮಾಡಬೇಕು. ಇದು ಫ್ರಿಜ್ನೊಳಗೆ ಇಟ್ಟಿವಿ, ಕಡಿಗೆ ತೆಗೆದಿಟ್ಟಿವಿ ಈಗ ಇದನ್ನ. ಹಾಲಿನೊಳಗೆ ಮಾಡೋಣ ರೀ ಬಂದು ಒಂದು ಸ್ವಲ್ಪ ನೀರು ಇಟ್ಟೇನ, ತಣ್ಣ ನೀರು.
ನೀರು ಇಟ್ಟೀನಿ. ಹ್ಞೂ
ಹ್ಞೂ ಕಾಮ್ ಕಸ್ತೂರಿ ಬೀಜ ನೆನೆ ಹಾಕಿಯಾ?
ನೆನ್ಯಾಕತ್ತಿ
ಹ್ಞೂ ಇಲ್ಲ ರೀ ಪಲಾವ್ ಮಾಡಾಕತ್ತಾರ. ಸ್ವಲ್ಪ ಮಾಡಿಬಿಡಮ್ಮ. ಖಾರ ಭಾಳ ಹಾಕ್ಯಾನ, ಕುದಿಯಾಕತ್ತದ ಅಕ್ಕಿ.
ಯಾಕೆ ತೊಗೊಂಬರ್ತೇನೆ ಈಗ ಹೋಗಿ ನೋಡ್ಕೊತೀರಾ ನೀ?
ಹ್ಞೂ ತೊಗೊಂಬ. ಹ್ಞೂ ಹ್ಞೂ ಇಲ್ಲೊಂದು ಸ್ವಲ್ಪ ಸ್ನ್ಯಾಕ್ಸ್ ಮಾಡ್ಬೇಕಂತ ಅಂದು ಹಸಿ ಕಡಲೆಬೇಳೆ ಹಿಟ್ಟು ರೀ. ಆಮೇಲೆ ಕಡೆ ಸ್ವಲ್ಪ ಅಕ್ಕಿ ಹಿಟ್ಟು ಹಾಕೀನಿ ರೀ ಇದಕ್ಕೆ. ಆಮೇಲೆ ಕಡೆ ಅಜ್ವಾನ, ಜೀರಿಗೆ ಪುಡಿ, ಜೀರಿಗೆ ಪುಡಿ ಇತ್ತು ರೀ, ಪುಡಿ ಹಾಕೀನಿ. ಆಮೇಲೆ ಕಡೆ ಉಪ್ಪು ಹಾಕಿ ಮಿಕ್ಸ್ ಮಾಡಿಬಿಡೋಣ ರೀ. ಇಲ್ಲಿ ನೋಡಿರಿ ಇವಾಗ ಹಿಟ್ಟು ಎಲ್ಲ ಚಲೋ ಹೊತ್ನಾಗೆ ಕಲಸಿಟ್ಟೀನಿ ರೀ. ಇದನ್ನ ಸ್ವಲ್ಪ ಹೊತ್ತು ನೆಂದು ಬಿಡ್ಲಿ ರೀ. ಈಗ ಅಮ್ಮ ಅಂಗಡಿ ಹೋಗ್ತಾರಂತ್ರಿ, ಅವ್ರಿಗೆ ಒಂದು ಸ್ವಲ್ಪ ಮೀನದ್ದು ವ್ಯವಸ್ಥೆ ಮಾಡೋಣ ರೀ. ತೆಗೆದು ಆಟೋ ಬರುತ್ತೆ ಈಗ, ಆಟೋದೊಳಗೆಲ್ಲ ಇಡ್ತೀವಿ ರೀ ಈಗ ಅದನ್ನ. ಹ್ಞೂ ಈಗೆಲ್ಲ ಸಾಮಾನು ಬುಟ್ಟಿ ಅದ ಅಲ್ಲೇ ಇದಾವ್ರಿ ಅಷ್ಟು ಬುಟ್ಟಿ, ಎಲ್ಲಿ ಇಲ್ಲ ಬುಟ್ಟಿ.
ಇದೊಂದು ಬುಟ್ಟಿ ಇಟ್ಕೊಂಡು
ಮತ್ತೀಗ ಓಸ್ ಬುಟ್ಟಿಲ್ಲೇ ಅದಾವ ನೋಡ್ರಿ. ನೀರೊಂದು ಬಿಡ್ತಾರೆ ಈಗ. ಡ್ರಮ್ ಅವು ತೊಳ್ಯಾಕತ್ಲಾರಿಪ್ಪ. ಇದು ಜಿಂಗಿ ಒಳಗೆ ಇರಿಬ ಬಿಟ್ಟದ್ರಿಪ್ಪ. ಅವನ್ನೆಲ್ಲ ಸಣಸ್ಕೊಂಡು ತೊಗೊಂಡು ಹೋಗಾಕತ್ತೀನಿ ರೀ. ಅವರೆಲ್ಲ ಆಟೋದೊಳಗೆ ಇಟ್ಕೊಂಡು ಹೋಗ್ಬಿಟ್ರೆ ಇದೊಂದು ಹೋಗಿ ಕೊಟ್ಟು ಬರ್ತೀನಿ ರೀ ವಾಪಸ್.
ಕಲ್ಲಂಗಡಿ ಬಂತ ಮಮ್ಮಿ?
ಹ್ಞೂ ರೂಹ್ ಅಫ್ಜ ಮಾಡೋಣಮ್ಮ.
ಹ್ಞೂ ಇನ್ನೂ ಒಂದು ತಾಸು ಐತಂತ.
ಕಲ್ಲಂಗಡಿ ಹಣ್ಣು ಬಂತು, ಇನ್ನೂ ಒಂದು ತಾಸು ಐತೆ. ಹಂಗೆ ಫ್ರೆಶ್ ಅಪ್ ಆಗಲೇ ನಾನು ಒಂದು ಸ್ವಲ್ಪ ಅದು ಮಾಡಿಟ್ಟು ಒಂದು ಸ್ವಲ್ಪ ತಲೆಗೆ ಬಾಚಿ ಹೋಗಂತಂದೆ ನಾನು.
ಹ್ಞೂ ಹಾಂ, ಮಾಡ ಮಾಡಂತಡಿ, ಮಾಡೇ ಹೋಗ್ರಂತೆ.
ಹಾಂ ಮಾಡೋಣ.
ಹ್ಞೂ
ಅದಕ್ಕೆ ಅದು ಚಿಕನ್ ಅಂದ್ರಿಪ್ಪ ಕಬಾಬ್ ಕಲಸಿಟ್ಟದ್ದು ಇನ್ನೂ ಇತ್ತರದ, ಅದಕ್ಕೆ ಬಿಸಿ ಮಾಡಿದ್ರೆ ಚಲೋ ಹಾಕಮ್ಮ ಅಂತಂದು ಮತ್ತು ಒಂದಿಷ್ಟು ಕರಲ್ರಿ. ಈಗ ನೀರು ಬಿಟ್ರಮ್ಮ, ಹಚ್ಚಿ ಬಂದಿನಿ ಈಗ ಹೊರಗೆ ಪೈಪ್.
ಹ್ಞೂ ಅದೊಂದು ಇವತ್ತ ಬರ್ಬೇಕಾ?
ಅರ್ಶಿಯ ಬಾಂಡೆ ತಿಕ್ಕಾಕತ್ತಾಳ. ಹ್ಞೂ
ಏನಾರ ಬಂದಿತ್ತ ಚಿಂತೆ ಬಿಡ್ತಿತ್ತು ಒಂದು ಒಂದು ಆರು ದಿನ ಮತ್ತೆ.
ಚೇಂತಿದ್ದಿಲ್ಲ. ಹಾಂ ಇರುತ್ತ ಅದೊಂದು ಸ್ವಲ್ಪ ಮಾಡ್ಬೇಕು. ಇವಾಗ ಮಾಡೋ ಸಂಬಂಧ ನಾಲ್ಕು ಹಾಕಿ ಅಂತ ಕುಂತೀನಿ. ಈಗ ಟೈಮ್ ಇನ್ನು ನಿಲ್ಲಂಗಿಲ್ಲ, ಬರ ಬರ.
ಈಗ ಟೈಮ್ ನಿಂದ್ರಲ್ಲ ಮತ್ತೀಗ ಆರು ಗಂಟೆ ಮ್ಯಾಲೆ.
ಹಾಂ ನಿಂದ್ರಂಗಿಲ್ಲ ಈಗ. ಹ್ಞೂ ಅದು ಕಲ್ಲಂಗಡಿ ಹಣ್ಣು ಹೆಚ್ಚಿಲ್ಲ, ನಾನು ಹೆಚ್ಚು ಅದನ್ನು ಸಣ್ಣ ಪೀಸ್ ಮಾಡ್ತೀನಿ ಮೊದಲು.
ಹ್ಞೂ ಹ್ಞೂ ಕಲ್ಲಂಗಡಿ ಮಿಸ್ ಮಾಡತ್ತೀಯ ಮಮ್ಮಿ ಅದು?
ಹ್ಞೂ ಕಲ್ಲಂಗಡಿ ಹಣ್ಣೆಲ್ಲ ಇದು ಮಾಡಿದೆ ಇದನ್ನ.
ಹ್ಞೂ
ಇದ್ರೊಳಗೆ ಜ್ಯೂಸ್ ಜ್ಯೂಸ್ ಮಾಡ್ದ ಮಾಡ್ದೆ ಈಗ ಇದನ್ನ.
ಹಾಂ
ಇದನ್ನ ಈ ಥರ ಮಾಡಿ ಇದನ್ನ ಒಂದು ಡಬ್ರಿ ಹಾಕೊಂಬಿಡಮ್ಮ ಈಗ.
ಹ್ಞೂ ಹ್ಞೂ
ಹ್ಞೂ ಇದು ನೋಡ್ರಿ, ಈ ಥರ ಜ್ಯೂಸ್ ಕತೆ ಮಾಡ್ಕೊಂಡಿವ್ರಿ ಇದನ್ನು.
ಬೀನ್ಸ್ ಹೆಂಗದಲ್ಲ ಮಮ್ಮಿ ಅವು?
ಬೀಜ ಅದಕ್ಕೆ ತೆಗೇನು ಒಂದು ದೊಡ್ಡ ಸಣ್ಣಗೈತಲ್ಲ ನಮ್ಮ ಕೊಡು ಅಂತಂದ್ರೆ ನೀನು ಏ ಒಂದದ ಬಿಡಿರೋಲ್ಲ ಕಾಣಕತ್ತೀವ.
ಮತ್ತು ಬೀನ್ಸ್ ಹೆಂಗೆ ತಗೊಂಡು ಕುಂದಿರ್ತೀನಿ ಎಲ್ಲ?
ಸಣ್ಣಗಿಲ್ಲೇ ಸಣ್ಣ ಸೀಸನ್ ಹೊಕ್ಕವು.
ಅದು ಹಳಕಳಕ್ ಐತಲ್ಲ, ಹಂಗೆ ಕುಂದಿರ್ತೈತಿ.
ಅದನ್ನ ಮತ್ತೆ ಹಿಂಗೆ ಮಾಡೋದು, ಮತ್ತೆ ಈ ಥರ ಮಾಡಿ ಹಾಕೋದು ಅದನ್ನ.
ಹಾಗೆ
ಇನ್ನೆಷ್ಟೇನು
ನೆಕ್ಸ್ಟ್ ಸಕ್ಕರೆ ಹಾಕಂತಾರೆ ಇದಕ್ಕಂದ್ರೆ ಸಕ್ಕರೆ ಒಂದು ಕರಗ್ಬೇಕಲ್ಲ ಅದು.
ಇದು ಬೇಡ ಕಾಮ್ ಕಸ್ತೂರಿ.
ತಡಿ, ಸಕ್ಕರೆ ಕರಗ್ಬೇಕು ಮೊದಲು.
ನಾನು ಇಷ್ಟು ತಗೊಂಡು ಮಾಡಿಟ್ಟೇನಿ ರೀ. ಇದು ಒಂದು ಸ್ವಲ್ಪ ಹಾಕಿದ್ದೆ, ಇಷ್ಟು ತಗೊಂಡು ಉಬ್ಬಿತದ.
ಹ್ಞೂ, ಸ್ವಲ್ಪ ಸಕ್ಕರೆ ಹಾಕೊಂಡು ಈಗ ಇದನ್ನು ಮಾಡೋಣ, ಕರಗಸೋಣ ಸಕ್ಕರೆ. ಕಾಮ್ ಕಸ್ತೂರಿ ಬೀಜ ಒಂದಿಷ್ಟು ಹಾಕ್ತೇನೆ ಈಗ.
ಹಾಕಲ?
ಹ್ಞೂ, ಹಾಕು. ಅಷ್ಟು ಹಾಕೇ ಬಿಡ್ತೀಯ?
ಹ್ಞೂ, ಚಲೋ ಆಕೈತಿ. ಆಸಿಫಗಾಗಲೇ ಹೊಟ್ಟೆ ಹಸತೈತಂತ ಹಾಕ್ಬಿಡಿ ಯವ್ವ ಎಲ್ಲ ಅಂತ ನಾವು.
ಹಾಲಿನ ಪ್ಯಾಕೆಟ್ ಹಾಕು, ಹಾಲಿನ ಪ್ಯಾಕೆಟ್ ಹಾಕು.
ಹಾಂ
ಈಗ ಇದನ್ನು ಮಸೂತಿಗೆ ಕೊಟ್ಟು ಕಸ್ಬೇಕ್ರಿ, ಹಾಗಾಗಿ ಸ್ವಲ್ಪ ಜಲ್ದಿನ ಮಾಡಾಕತ್ತೀರಿ. ಹಾಕು ಹಾಲು ಹಾಕು, ಒಂದು ಅರ್ಧ ಪ್ಯಾಕೆಟ್ ಹಾಲು ಹಾಕ್ಕೊಂಬಿಡಣ್ರಿ ಇದಕ್ಕೆ. ಆಮೇಲೆ ಕಡೆ ತಣ್ಣ ನೀರು ಇಟ್ಟಿವ್ರಿ ಫ್ರಿಜ್ನೊಳಗೆ, ಒಂದಿಷ್ಟು ಹಾಕೊಂಬಿಡಣ್ರಿ. ನೀರು ತೊಗೊಂಬಾಗಿ, ಇವು ಸಣ್ಣ ನೀರು ಇವು, ಇವನ್ನ ಹಾಕೊಂಬಿಡಣ್ರಿ. ನೋಡಿ ಸಾಕನರಿಪ್ಪ?
ಹಾಂ, ಇನ್ನೂ ಸ್ವಲ್ಪ ಹಾಕು.
ಸಾಕ? ಅಯ್ಯೋ ಭಾಳ ನೀರು ಹಾಕೈತೆ ಬಿಡಲ್ಲ.
ಇನ್ನೂ ಇದು ಹಾಕ್ಬೇಕಲ್ಲ ರೂಹ್ ಅಫ್ಜಾದ.
ಇರೋದು ರೋಜ ಹಾಕ ನಡೀತೈತೆ ನಮಗೇನು.
ಇದು ಇನ್ನೂ ತಣ್ಣಗಾಗಿಲ್ಲ.
ಒಂದು ನಾಲ್ಕು ಗ್ಲಾಸ್ ಆರು ಸಾಕು ನಮಗೇನು. ಉಳ್ಕಿದಷ್ಟು ಅಲ್ಲೇ ಕಟ್ ಕಸ್ತಾನ.
ಹ್ಞೂ, ಸ್ವಲ್ಪ ಹಾಕ್ಲೆ?
ಇನ್ನೊಂದು ಸ್ವಲ್ಪ ಹಾಕ್ತೀಯಾ? ಹಾಕು
ಸಾಕು. ಸಕ್ಕರೆ ಆಗೈತೆ ಇಲ್ಲ ಅದು ಯಾಕೆ ರಿಸ್ಕ್ ಮಾಡ್ಬೇಕು?
ನೋಡೋಣ ಅಂತ ಆಮೇಲೆ. ಹೌದು, ಅದನ್ನೊಂದು ಸ್ವಲ್ಪ ಹಾಕಿ ಸಾಕು.
ಸಾಕಾ?
ಹ್ಞೂ ನೋಡ್ರಿಪ್ಪ, ನಮ್ದು ಇದು ರೆಡಿ ಆತ್ರಿ. ರೂಹ್ ಅಫ್ಜಾ ಜ್ಯೂಸ್ ರೀ, ಕಲ್ಲಂಗಡಿ ಜ್ಯೂಸ್ ರೀ.
ಇಲ್ಲಿ ನಾವು ರೂಹ್ ಅಫ್ಜಾ ಹಾಕಿದ್ದೀವಿ ರೀ.
ತಡಿ ವಿಡಿಯೋ ತಗೊಂತಾತರಿಪ್ಪ.
ಹಾಕಿ ತೊಗೊಂಡು ಹೋಗಿ ಪಾಸಿಪ್. ಅದ್ರ ಮ್ಯಾಗ ಇದು ಪ್ಲೇಟ್ ಇಟ್ಕೋಬೇಕಾಗಿತ್ತು. ಏ ಪ್ಲೇಟ್ ಇಟ್ಕೋಪಾ.
ये करेक्ट है।
ಕರೆಕ್ಟ್ ಐತ್ಯಾ? ಒಯ್ ಹಗರ್ಕ ಒಯ್.
ಈಗ ಇಲ್ಲಿ ಮಿರ್ಚಿ ಮಾಡ್ಕೊಂಬಿಡಣ್ರಿ ನಾವು. ಉಪ್ಪು ಒಂದು ಸ್ವಲ್ಪ ಜೀರಿಗೆ ತುಂಬಿಟ್ಟಿನಿ ರೀ ಮೆಣಸಿನ್ಕಾಯಿನ. ಹಿಟ್ಟು ಅಂತ ಚಲೋ ನೆಂದಿರ್ಬೇಕು. ಈಗೇನು ಮಾಡೋಣಪ್ಪ ಅಂದ್ರೆ ಎಣ್ಣೆ ಕಾಯಿ ಕಿಡನ್ರಿ. ಎಣ್ಣೆ ಕಾಯಿ ಕಿಟ್ಟು ಸ್ವಲ್ಪ ಸ್ನ್ಯಾಕ್ಸ್ ಅಂತಾರಲ್ಲ ರೀ, ಸ್ನ್ಯಾಕ್ಸ್ ಮಾಡ್ಕೊನ್ರಿ. ಅಂಗಡಿಯಾಗ ಏನೇನು ತರಿಸ್ಬೇಡಮ್ಮ ಅಂತಂದ್ರೆ ಯಾರಿಪ್ಪ, ಹ್ಞೂನಮ್ಮ ಅಂತ ಹೇಳಿದ್ರಿ. ನಾನು ಯಾಕೆ ತರಿಸ್ಲವ ಅಂಗಡಿಯಾಗ, ಇಲ್ಲೇ ಮಾಡೋಣ ಬಿಡ ಅಂತ ಹೇಳಂದ್ರೆ. ಈಗೇನು ಮಾಡೋಣಪ್ಪ ಅಂದ್ರೆ ಒಂದು ಬರ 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 ಮಿರ್ಚಿ ಮಾಡ್ಕೊಂಬಿಡನ್ರಿ. ಎಣ್ಣೆ ಕಾಯ್ತು ಅಂತ ಹೇಳಿದ್ರೆ ಇದನ್ನು ಈ ಥರ ಎತ್ತಿ ಇದ್ರೊಳಗೆಲ್ಲ ಮುಳುಗಿಸಿ ಹಿಟ್ಟಿನೊಳಗೆ ರೀ ಮೆಣಸಿನ್ಕಾಯಿನ ಮೆಣಸಿನ್ಕಾಯಿನ ದಪ್ಪ ಹಾಕೋರಿ ಈ ಥರ ಹಾಕೊಂಬಿಡನ್ರಿ. ಇಲ್ಲಿ ಅರ್ಶಿ ಹಾಕಕತ್ತರಿಪ್ಪ. ಇದು ಉಳ್ಳಾಗಡ್ಡಿ ಬಜ್ಜಿ ರೀ. ಸ್ವಲ್ಪ ಹಿಟ್ಟು, ಉಳ್ಳಾಗಡ್ಡಿ ಸ್ವಲ್ಪ ಜಾಸ್ತಿ ರೀ.
ಕರೆಕ್ಟ್ ಆಯ್ತಂತ ತಗೋರಿಪ್ಪ. ರೂ ಅಬ್ಜ
ಕರೆಕ್ಟ್ ಆಗಿರ್ಬೇಕಾ? ಬಿಡು.
ಕಲಂಗಡಿ ಕಲಂಗಡ ರೂ ಅಬ್ಜ ಬೋದ ಅದು.
ಈಗ ಟೈಮ್ ಆತ್ರಿಪ್ಪ, ಇನ್ನೊಂದು ಹತ್ತು ನಿಮಿಷ ಏನ ಐದು ನಿಮಿಷ ಅಷ್ಟೇ ಐತಿ. ಅರ್ಶಿಯಲ್ಲಿ ಹಣ್ಣು ಹೆಚ್ಚತ್ತಾಲ. ಆಮೇಲೆ ನಾನೆಲ್ಲ ಖರ್ಜೂರು ಅದೆಲ್ಲ ಹಾಕಿ ಹಾಕಿ ಕೊಟ್ಟೆ ರೀ. ಮಮ್ಮಿ ಅಲ್ಲೆಲ್ಲ ಇಡಾತಾರ ಮಿರ್ಚಿ ಬಜ್ಜಿ ಅದೆಲ್ಲ ಇಟ್ಟೆ ಮಮ್ಮಿ.
ಹ್ಞೂ
ತುಂಬ್ತೇನಲ್ಲ ಒಳಗೆ.
ಹಾಂ ಏನು ಮಾಡ್ತಾನವ? ಹ್ಞೂ ಈಗ ನೋಡಿರಿ ಟೈಮ್ ಆತನ ಈಗ ಅದಿಲ್ಲ.
ಹ್ಞೂ ಇನ್ನೊಂದು ಐದು ನಿಮಿಷ ಐತೆ
ಹ್ಞೂ ಈಗ ರೋಜಾ ಬಿಡಂತ ಟೈಮ್ ರೀ ನಮ್ಮದು.
ಟೈಮು.
छः चालीस पे कुछ देख माँ
ಈಗ ರೋಜಾ ಬಿಡೋ ಟೈಮ್ ಆತನ್ರಿ. ಈಗ ನಮ್ಮ ಬಾಬಾರು ರೋಜಾ ಅದಾರಿಪ್ಪ.
ಹೂವಾ ಬಾಬಾ ಹೂವಾ ಬಾಬಾ
ನೀ ಅದು ನೀನು ಹ್ಞೂ
ನಲ್ವತ್ತು ನಲ್ವತ್ತು ಹೇಳಿ.
ಹೂವಾನಿಯಾ ನಲವತ್ತು ಆತು.
ಆತಲ್ರಿ ಆತ. ಹಾಂ ಹೇಳಮ್ಮ,
चलो रे सुने
ಹೇಳರಿಪ್ಪ ಜೋರಾಗಿ ಹೇಳ ದುವಾ.
ಹೇಳ ಹೇಳ್ತೀರ ನೀವು?
ಹ್ಞೂ
ಔಜು ಬಿಲ್ಲಾಹಿ ಮಿನಶ್ ಶೈತಾನಿರ್ ರಜೀಮ್.
ಔಜ್ ಬಿಲಾಯಿ ಮನೆ ಶೈತ್ವಾನಿ ರಜೀಮ್.
ಬಿಸ್ಮಿಲ್ಲಾಹಿರ್ ರಹಮಾನಿರ್ ರಹೀಮ್.
ಬಿಸ್ಮಿಲ್ಲಾಹಿ ರಹಮಾನಿ ರಹೀಮ್.
ಅಲ್ಲಾಹುಮ್ಮ ಇನ್ನಿ ಲಕಸುಮ್ತು ವಬಿಕಾ ಆಮಂತು ವಾಲೈಕಾ ತವಕ್ಕಲ್ತು ವಾಲಾ ರಿಸ್ಕಿಕ ಅಫ್ತರ್ತು ಫತಕಬ್ಬಲ್ ಮಿನ್ನಿ.
ಅಲ್ಲಾಹುಮ್ಮ ಇನ್ನಿ ಲಕಸಂತ ವಬೀಕ ಆಮಂತ ವಲೈಕ ತವಕಲ್ತ ವಾಲ ರಿಸಿಕ ಅಪ್ತರ್ತ ಪತಕಬ್ಬಲ್ ಮಿನ್ನಿ.
ಬಿಸ್ಮಿಲ್ಲಾಹಿರ್ ರಹಮಾನಿರ್ ರಹೀಮ್.
हम नहीं पे एकदम है
ಹ್ಞೂ ಎಲ್ಲರದು ರೋಜಾ ಬಿಡ್ದತ್ ನೋಡ್ರಿ ಮಲ್ಲಿಕ.
ಹಾಂ,
ಮದರ್ಸಲ್ಲಿಂದ ಬಂದ ನೋಡ್ರಿಪ್ಪ ನಮ್ಮ ಮಲ್ಲಿಕನ. ಎಷ್ಟು ದಿನ ರಜೆ?
फिर
ಯಾವ ತಿಂಗಳು?
ಎರಡು ತಿಂಗಳ.
खाने की नहीं है।
ಹಾಂ ಚಲೋ ಆಯ್ತು ಬಿಡು. ದೇಮ್ಮ ಖಜೂರು ಬೇಕು.
एक ही लिखा हाँ, एक ही नियत थोड़ी बोले क्या नहीं
ಬಾಬಾರು ಕೊಡ್ರಿ, ಬಾಬಾರು ನೋಡ್ರಿ. ತಗೋರಿ ಬಾಬಾ.
हाँ बस तो
एक सेवन फिर खाए कैसे तुम्हें वो मिर्ची खाने से भी।
तो नीचे।
ಇಲ್ಲಿ ನೋಡ್ರಿ ಸಿಪ್ಪಿದಂತ ತೊಗೊಂಡ್ರಿ ಸೇವ್ ಪುರಿ, ಸೇವ್ ಪುರಿ ತಿನ್ನಾಕತ್ತಾರ ಈಗ. ಇಲ್ಲಿ ನೋಡ್ರಿ ಚಾ ತೊಗೊಂಬಂದಿರ ನಾನು. ಅಮ್ಮ ಬಜ್ಜಿ ತಿನ್ನಾಕತ್ರಿ. ಚಲೋ ಆಗ್ಯಾವ ಬಜ್ಜಿ ರೀ, ಮಿರ್ಚಿ ಬಜ್ಜಿ ರೀ ಅವು. ಸ್ವಲ್ಪ ಹಿಟ್ಟು ಉಳಿತಾ ಅದನ್ನ ಮತ್ತೆ ಬಜ್ಜಿ ಮಾಡಿಬಿಟ್ಟಿವಿ ರೀ ಮಿರ್ಚಿ ಮಾಡಿ. ಹಾಂ ಚಾ ತಗೋರ್ಮ, ನಾ ಒಂದು ಸ್ವಲ್ಪ ಚಾ ಕುಡಿತೀನಿ ರೀ ಇಲ್ಲಿ. ಹ್ಞೂ ಇದು ಮಟನ್ ರೀ. ಇದಕ್ಕೊಂದು ಸ್ವಲ್ಪ ಉಪ್ಪು ಉಪ್ಪು ಆಮೇಲೆ ಕಡೆ ಅರ್ಶಿನ ಪುಡಿ ಹಾಕೀನಿ ರೀ. ಇದೊಂದು ಮೂರರಿಂದ ಒಂದು ನಾಲ್ಕು ಸಿ ವಿಜಿಲ್ ಮಾಡ್ಸ್ಕೊಂಬಿಡಣ್ರಿಪ್ಪ. ಕುದಿಬೇಕಲ್ರಿ ಇದು, ಜಲ್ದಿ ಕುದಿಯಂಗಿಲ್ಲ ಏನಿಲ್ಲ. ಸೀಟಿ ಮಾಡಾಕಿಡ್ತೀನಿ ರೀ ಇದನ್ನು. ಇಲ್ಲಿ ಮಟನ್ ಕುದಿಯಾಕಿಟ್ಟೀನಿ ರೀ. ಇಲ್ಲಿ ರೊಟ್ಟಿ ಮಾಡಾಕತ್ತೀನಿ ರೀ. ಅದು ಅರ್ಶಿಯ ಮತ್ತೊಂದು ಸಲ ಈಗ ಒಂದು ಟಿಕೆಟ್ ನೋಡ್ರಿ ಬಂಡೆ, ಮತ್ತೊಂದು ಸಲ ಬಂಡೆ ಆಗಿ ಈಗ ತೊಗೊಂಬರ್ತೀನಮ್ಮ ಅಂದ್ಲ. ಅರಿಪ ಆ ಕಡೆ ಈ ಕಡೆ ಎಲ್ಲ ನೀರು ತುಂಬಿ ಹಾಕಿ ಬಟ್ಟೆ ತೊಳಿತೀನ, ತೊಳಿಬೇಕ್ರಿ ಈಗ ಬಟ್ಟೆ ಅದಾವೆ ರೀ. ನಾನಿದು ಸ್ವಲ್ಪ ಸಾರಿಗೆ ಮಸಾಲೆ ಮಾಡ್ಕೋಬೇಕಿನ್ನು.
ले भाई।
ಹ್ಞೂ ನಮ್ಮ ಸುಲ್ತಾನ್ ಅವ್ರು ಬಂದ್ರಿಪ್ಪ. ದಾವತಿಗೆ ಹೋಗಿ ಬಂದ್ರ ಸುಲ್ತಾನ್ ನೀವು?
हम्म।
ಇಲ್ಲ, ನೀನು ಹೋಗಿ ಬಂದೇನು ಅಂತ ಹಣ್ಣು ನೋಡಿ ತಿನ್ರಿ ಹಂಗಾದ್ರೆ. ಖಾಲಿ ಮಾಡ್ರಿ ಒಂದು ಹಣ್ಣು ತಿಂದು. ಸುಲ್ತಾನ್ ನೀವು ಊಟ ಮಾಡಂಗಾದ್ರಿಲ್ಲ?
ए ना वाला ಆಮ್ಯಾಗ.
ಏ ಉಣ್ಣಪ್ಪ,
ದಾದಿಮ್ಮ ಕರ್ಕೊಂಬಂದ.
ಕರ್ಕೊಂಬಂದು ಮೇಡಂತೀಯ? ಹಾಂ ಹಂಗಮ್ಮ. ಇಲ್ಲ ಈಗ ಒಂದು ಸ್ವಲ್ಪ ಉದ್ರು ಉಂಡಿದ್ರು ಉಣ್ಣು, ಆಮೇಲೆ ಮತ್ತೆ ಉಣ್ಣಂತಿ.
ಹ್ಞೂ.
ಹ್ಞೂ ಹ್ಞೂ ಇಲ್ಲಿ ನೋಡ್ರಿಪ್ಪ ಮಟನ್ ಕುದ್ದಿರ್ಬೇಕ್ರಿ, ಈಗ ಕುದ್ದೈತ್ರಿ. ಇದಕ್ಕೆ ಏನು ಮಾಡ್ತೀನಿ, ಇದಕ್ಕೆ ಎಲ್ಲ ಮಸಾಲೆ ಗಿಸಾಲೆ ಎಲ್ಲ ಹಾಕಿ ಮತ್ತೊಂದು ಸಿಟಿ ಮಾಡಿ ತೆಗಿಸ್ಬಿಡ್ತೀನಿ ರೀ. ಈಗ ಮಸಾಲೆ ರೆಡಿ ಮಾಡ್ಕೊಳಕತ್ತೀನಿ ರೀ ಈಗ. ಮತ್ತು ಇವಾಗ ಅಮ್ಮ ಅದು ಬಂದರೆ ಊಟ ಕೊಟ್ಟಿರಿ, ಎಲ್ಲರೂ ಊಟ ಮಾಡಿದ್ರು. ಇನ್ನೂ ಇವು ಸಿಂಟ್ಯಾಕ್ಸ್ ಹಾಕೀನಿ ರೀ ಪೈಪ್ ಹೊರಗೆಲ್ಲ ತುಂಬ ಮಟನ್ ವೇಟ್ ಮಾಡ್ಬೇಕು ರೀ, ಸ್ವಲ್ಪ ಲೇಟ್ ಆಗುತ್ತೆ ಏನ್ರಿ. ಜಲ್ದಿ ಮಕ್ಕೋಬೇಕಂದ್ವಿ ಇವತ್ತು. ಅಮ್ಮ ಲಘು ಬಂದಾರ, ಲಘುನ ಮಕ್ಕೊಂಡ್ರೆ ಆಯ್ತು ಅನ್ಕೊಂಡಿರಿ ಇವತ್ತು. ಲಘು ಹೇಳ್ಬೇಕಲ್ರಿ ಬೆಳಿಗ್ಗೆ, ಹಾಗಾಗಿ ಅದು ಸ್ವಲ್ಪ ಲೇಟ್ ಆಗತ್ರಿಪ್ಪ. ಮತ್ತು ಎಲ್ಲ ಇವು ನೀರು ತುಂಬ ಮಟ ಅಂತ ಹೇಳಿದ್ರೆ ಅವು ಸಣ್ಣ ತುಂಬಿದ್ವಲ್ಲ ಡ್ರಮ್ ಡ್ರಮ್ ಅವೆಲ್ಲ ತುಂಬಿವರಿಪ್ಪ. ಸಣ್ಣ
ಡ್ರಮ್ ತುಂಬಿ ಟ್ಯಾಕ್ ಟ್ಯಾಕಿ ತುಂಬಿಲ್ಲ ಇನ್ನ ಸಣ್ಣದು.
ತುಂಬಿಲ್ಲ ಅನ್ನೋದು ಸಿಂಟ್ಯಾಕ್ಸ್ ತುಂಬಿಲ್ಲ, ಹೌದಿಲ್ಲ?
ಟ್ಯಾಕಿ.
ಟಾಕಿ ಮತ್ತು ಅದನ್ನ ಫಸ್ಟಿಗೆ ಹಚ್ಬಿಡಕಾಯ್ತು. ಸಣ್ಣ ಎಲ್ಲ ತುಂಬಿದ್ರೆ ದೊಡ್ಡವಕ್ಕ ನೋಡ್ ಮಕ್ಕಳಂದು ತುಂಬ್ತಂದ್ರೆ ಸಪ್ಳ ಅದಂದ್ರೆ ಎದ್ದು ಹೋಗಿ ಅದು ಬಂದರ ಮಾಡಕ್ಕೆ ಬರತ್ರಿ. ಈಗ ಹೋಗಿ ನೀ ಅದಕ್ಕೆ ಹಾಕ್ಬಿಡ, ಸಿಮೆಂಟ್ ಹಾಕಿ ಹಾಕ್ಬಿಡು.
ಹಾಂ.
ಮತ್ತು ಫ್ರೆಂಡ್ಸ, ಇವತ್ತಿನ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಗೈತಿ ಅಂತ ಅನ್ಕೊಂತೀನಿ ರೀ. ಇಷ್ಟ ಆಗಿತ್ತು ಅಂತ ಹೇಳಿದ್ರೆ ನನ್ನ ಚಾನಲ್ಗೆ ಒಂದು ಲೈಕ್ ಕೊಡೋದು ಮರೆಯಕ್ಕೆ ಹೋಗಬೇಡ್ರಿ. ಮತ್ತು ಯಾರು ಹೊಸ್ತಾ ನೋಡಾಕತ್ತೀರಿ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊರಿ, ನಮಗೆ ಸಪೋರ್ಟ್ ಮಾಡಿರಿ. ಮತ್ತು ಸಿಗೋಣ್ರಿ ನೆಕ್ಸ್ಟ್ ಬ್ಲಾಗ್ ಒಳಗೆ. ಜೈ ಭಾರತ್, ಜೈ ಕರ್ನಾಟಕ.